ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಒಂದು ವಿಶೇಷವಾದ ಜಾಗದಲ್ಲಿದ್ದೀವಿ. ಈ ಜಾಗ ಯಾವುದು ಅಂತ ಅಂದ್ರೆ ಕುಣಿಗಲ್, ಅಂದ್ರೆ ಶ್ರೀಕೃಷ್ಣ ಜೋಡಿ ಸಾಗರ, ಶ್ರೀಕೃಷ್ಣ ಜೋಡಿ ಅಗ್ರಹಾರ ಅಂತ ಹೆಸರು ಬರೋದಕ್ಕೆ ಕಾರಣವಾದಂಥ ಸ್ಥಳ. ಬಂಧುಗಳೇ, ಈ ಅಗ್ರಹಾರ ಏನಿದೆ ಇದನ್ನ ಕುಣಿಗಲ್ನ ಒಬ್ಳು ಹೆಣ್ಣು ಮಗಳು ನಿರ್ಮಾಣ ಮಾಡಿ ದಾನವಾಗಿ ಕೊಟ್ಟಿದ್ಲು ಎಂಬ ದಂತಕಥೆ ಇದೆ. ಇದು ನಿರ್ಮಾಣ ಆಗೋದಕ್ಕೆ ಆ ಹೆಣ್ಣು ಮಗಳೇ ಕಾರಣ. ಒಂದು ಶೃಂಗಾರ ಸಾಗರ ಮತ್ತೆ ಜೋಡಿ ಕೃಷ್ಣ ಅಗ್ರಹಾರ ಅಂತ ಹೇಳಿ ಅದನ್ನ ದಾನವಾಗಿ ಕೊಡ್ತಾಳೆ. ಆ ವಿಶೇಷವಾದ ಒಂದು ದೇವಾಲಯ ಇದು. ಕುಣಿಗಲ್ಲ ದೊಡ್ಡಕೆರೆ, ಕುಣಿಗಲ್ಲ ಕುದುರೆ ಫಾರಮು ಆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ರೀತಿ ಪ್ರಾಮುಖ್ಯತೆ ಉಳ್ಳಂತ ಈ ದೇವಾಲಯ. ಕುಣಿಗಲ್ನಲ್ಲಿ ವಾಸ ಮಾಡುವಂಥ ಜನಗಳೇ ಈ ದೇವಾಲಯವನ್ನು ನೋಡಿಲ್ಲ. ಇದು ಎಲ್ಲಿದೆ ಮತ್ತೆ ಇವತ್ತು ಏನು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ ಅಂತ ನಾನಿವತ್ತು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಆಷಾಢ ಮುಗಿದು ಶ್ರಾವಣ ಶುರುವಾಗಿದೆ. ಎಲ್ಲರಿಗೂ ಕೂಡ, ಕೆಲವರಿಗೆ ಮಾಂಸ ಪ್ರಿಯರಿಗಂತೂ ಬೋರಿ ಭೋಜನ. ಈಗ ಅದೇ ರೀತಿ ಶ್ರೀಕೃಷ್ಣ ದೇವಾಲಯದಲ್ಲಿ ಕೂಡ ವಿಶೇಷವಾದ ಒಂದು ಆರಾಧನೆ ನಡೀತಾ ಇದೆ ಈ ದಿನ. ಈ ದಿನ ವಿಶೇಷವಾಗಿ ನಡೀತಾ ಇರೋ ವಿಚಾರ ಏನು ಅಂತ ಅಂದ್ರೆ, ಮುಂದೆ ಬರುವಂತ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಈ ದೇವಾಲಯದಲ್ಲಿ ವಿಶೇಷವಾದ ಪೂಜೆ, ಪ್ರಾರ್ಥನೆ, ಅಭಿಷೇಕ ಎಲ್ಲವನ್ನು ನಡೆಸಬೇಕು ಅಂತ ಹೇಳಿ ಸ್ಥಳೀಯರು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಈ ದಿನ ವಿಶೇಷ ಪೂಜೆಯನ್ನ ಏರ್ಪಾಡು ಮಾಡಿದ್ದು, ಸ್ಥಳೀಯರು ಈ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನ ಕೇಳ್ತಾ ಹೋಗೋಣ.
ಇವತ್ತು ಶ್ರಾವಣ ಶನಿವಾರ ಪ್ರಯುಕ್ತ ಶ್ರೀ ಕೃಷ್ಣಸ್ವಾಮಿ ಅವರಿಗೆ ಅಭಿಷೇಕ, ಅಲಂಕಾರ ಮತ್ತೆ ಫಲಾಹಾರ ವ್ಯವಸ್ಥೆ ಮಾಡಲಾಗಿದೆ. ಜೋಡಿ ಕೃಷ್ಣರಾಜ ಸಾಗರ ಅಗ್ರಹಾರ, ಕುವೆಂಪು ನಗರ. ಇಲ್ಲಿ ಕೃಷ್ಣಸ್ವಾಮಿ ದೇವಸ್ಥಾನ ಇರೋದು ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ. ಈಗ ಹೋದ ವರ್ಷದಿಂದ ಚಾಲನೆ ನಡೀತಿದ್ದಕ್ಕೆ ಮಧ್ಯ ಹಿಂದೆ ಪೂಜೆ ನಡೀತಾ ಇತ್ತು, ಒಂದು ವರ್ಷದಿಂದ ದೈನಂದಿನ ಪೂಜೆ ನಿಂತಿತ್ತು. ಈಗ ಭಕ್ತಾದಿಗಳ ಸಹಕಾರದೊಂದಿಗೆ ದಿನನಿತ್ಯ ಪೂಜೆ ನಡೀತಾ ಇದೆ. ಅದು ಎಲ್ಲರಿಗೂ ಸಂತೋಷ ವಿಚಾರ. ಅದೇ ರೀತಿ ಕೃಷ್ಣ ಕೃಷ್ಣ ಪರಮಾತ್ಮನ ಪ್ರೇರಣೆಯಿಂದ, ಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ, ಜೋಡಿ ಕೃಷ್ಣರಾಜ ಅಗ್ರಹಾರ ಸಾಗರ ಅಗ್ರಹಾರದ ಜನರ ಸಹಕಾರದಿಂದ ನಾವು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಬೇಕು ಅಂತಿದ್ದೀವಿ ಅಂತ ಇದ್ದೀವಿ.
ದಿನಾಂಕ
ಹೋದ್ ಸರಿ ಒಂದ್ ಮೊದಲನೇ ವರ್ಷ ಆಗಿತ್ತು, ಅದು ಅದ್ದೂರಿ ಕಾರ್ಯಕ್ರಮನೇ ಇತ್ತು. ಈ ಸರಿ ಇನ್ನೊಂದ್ ಸ್ವಲ್ಪ ಅದಕ್ಕೆ ಜೋಡಣೆಗಳು ಮಾಡಿ ಇನ್ನೊಂದ್ ಸ್ವಲ್ಪ ಕಾರ್ಯಕ್ರಮ ಕೃಷ್ಣ ಪರಮಾತ್ಮ ಹೆಂಗ್ ಮಾಡ್ಬೇಕಂತಾನೋ ಅದನ್ನ ಮಾಡೋದಕ್ಕೆ ನಾವಿದ್ದೀವಿ. ಕೃಷ್ಣನ್ ಭಕ್ತರೆಲ್ಲ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಂತೀವಿ.
ಏನೇನಿರುತ್ತೆ ಕಾರ್ಯಕ್ರಮದಲ್ಲಿ?
ಅವತ್ತಿನ ಕಾರ್ಯಕ್ರಮದಲ್ಲಿ ಮೊದಲಿಗೆ ಪಕ್ಷಾತೀತ ಕಾರ್ಯಕ್ರಮ ಇದು. ಯಾವುದೇ ಪಕ್ಷಕ್ಕಾಗಲಿ ಯಾವುದೇ ಇದಕ್ಕಾಗಲಿ ಇದಿರೋದಿಲ್ಲ. ದೇವರ ಕಾರ್ಯಕ್ರಮ, ಪಕ್ಷಾತೀತ ಕಾರ್ಯಕ್ರಮ, ಇದಕ್ಕೆಲ್ಲ ಸಹಕರಿಸ್ಬೇಕು ಅಂತ ಕೇಳ್ಕೊಂತೀವಿ. ಕಾರ್ಯಕ್ರಮ ಯಾವ ರೀತಿ ಇರ್ತದೆ ಅಂದ್ರೆ, ಅವತ್ತು ಸಮಾಜದಲ್ಲಿ ಸೇವೆ ಮಾಡ್ತಾ ಇರ್ತಕ್ಕಂಥ ಗಣ್ಯರು, ಅಂದ್ರೆ ಸಮಾಜಕ್ಕೆ ಅಂತಾನೆ ಸೇವೆ ಮಾಡ್ತಾ ಇರ್ತಕ್ಕಂಥ ಗಣ್ಯರನ್ನ ಕೆಲವೊಂದು ಗುರುತಿಸಿ ಅವತ್ತು ವೇದಿಕೆ ವೇದಿಕೆ ಸೃಷ್ಟಿ ಮಾಡಿರ್ತೀವಿ, ಅವ್ರ ಸನ್ಮಾನ ಮಾಡೋದು. ಆಮೇಲೆ ಅವತ್ತಿನ ಸಂಜೆ ಕಾರ್ಯ ನಾಲ್ಕು ಗಂಟೆ ಟೈಮ್ಗೆ ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ, ಮತ್ತೆ ಮಕ್ಕಳಿಗೆ ಸ್ಥಳದಲ್ಲೇ ಶ್ರೀಕೃಷ್ಣ ಪರಮಾತ್ಮ ಮತ್ತೆ ರಾಧೆಯವರ ಭಾವಚಿತ್ರ ಬಿಡಿಸೋ ಸ್ಪರ್ಧೆ, ಮತ್ತೆ ವೇಷಧಾರಿ ವೇಷಭೂಷಣ ಸ್ಪರ್ಧೆ, ಕೃಷ್ಣ ಮತ್ತೆ ರಾಧೆ ವೇಷಭೂಷಣ ಸ್ಪರ್ಧೆ ಏ- ಏರ್ಪಡಿಸಿರ್ತೀವಿ. ಸ್ಪರ್ಧಿಸ್ತಕ್ಕಂಥ ಮಕ್ಳುಗಳಿಗೆ ಎಲ್ಲಾರ್ಗು ಬಹುಮಾನ ವ್ಯವಸ್ಥೆ ಇರ್ತದೆ. ಮತ್ತೆ ಮ- ಮಡಿಕೆ ಹೊಡೆಯೋ ಸ್ಪರ್ಧೆ, ಶ್ರೀಕೃಷ್ಣ ಪರಮಾತ್ಮ ಇದರಲ್ಲಿ ಇರೋ ಇರ್ತಕ್ಕಂಥ ಸ್ಪೆಷಲ್ ಅಂದ್ರೆ ಮಡಿಕೆ ಹೊಡೆಯೋ ಸ್ಪರ್ಧೆ, ಅದು ಇಟ್ಟಿರ್ತೀವಿ. ಸ್ಥಳೀಯ ಗ್ರಾ- ಗಾಯಕರಿಗೆ ಗಾಯನ ಸ್ಪರ್ಧೆ, ಗಾಯ ಗಾಯನಕ್ಕೂ ಅವಕಾಶ ಮಾಡಿಕೊಟ್ಟಿರ್ತೀವಿ. ಇವೆಲ್ಲ ಮುಂಚೆ ನೋಂದಣಿ ಮಾಡ್ಕೊಬೇಕಾಗುತ್ತೆ. ಆಮೇಲೆ ಯಾರಾದ್ರೂ ನೃತ್ಯ ತಂಡದವ್ರು ಯಾರಾದ್ರೂ ಕೇಳಿದ್ರೆ ಅದಕ್ಕೂ ಅವಕಾಶ ಮಾಡ್ಕೊಡ್ತೀವಿ. ಯಾರು ಸ್ಕೂಲ್ ಮಕ್ಳು ಕೇಳಿದ್ರೆ ಅದಕ್ಕೂ ಅವಕಾಶ ಮಾಡ್ಕೊಡ್ತೀವಿ. ಎಲ್ಲ ಒಂದು ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಈ ಕಾರ್ಯಕ್ರಮ ಒಂದು ಶೇ ಒಂದು ವೇದಿಕೆ ಸೃಷ್ಟಿ ಮಾಡಿ ಆ ವೇದಿಕೆ ಮೇಲೆ ಕಾರ್ಯಕ್ರಮ ನಡೀತದೆ. ಇದು ಆ- ಆ- ಆ ಕಾರ್ಯಕ್ರಮ ಬಹಳ ಯಶಸ್ವಿ ಆಗೋದಕ್ಕೆ ಎಲ್ಲ ಶ್ರೀಕೃಷ್ಣನ ಸದ್ಭಕ್ತರೆಲ್ಲ ಸೇರಿ ಸಹಕಾರ ಮಾಡ್ಬೇಕು ಅಂತ ಕೇಳ್ಕೊಂತೀವಿ.
ಯಾವತ್ತು ನಡೆಯೋದಿದು?
ಹದಿನಾರನೇ ತಾರೀಕು ಶ್ರೀ ಕೃಷ್ಣ ಜನ್ಮಾಷ್ಟಮಿ ದಿನದಂದೇ ಬೆಳಿಗ್ಗೆ ಏಳು ಗಂಟೆಗೆ ಮಹಾಮಂಗಳಾರತಿ, ಏಳು ಗಂಟೆಗೆ ಅಭಿಷೇಕ ಇರುತ್ತೆ. ಅಭಿಷ ಅಭಿಷೇಕದಲ್ಲಿ ಅಭಿಷೇಕ ಮುಗಿದ ಮೇಲೆ ಮಹಾಮಂಗಳಾರತಿಯಾಗಿ ತಿಂಡಿ ವ್ಯವಸ್ಥೆ ಇರ್ತದೆ. ಸಂಜೆ ಆರೂವರೆ ಏಳು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದ್ಮೇಲೆ ಊಟದ ವ್ಯವಸ್ಥೆ ಇರ್ತದೆ. ಮತ್ತೆ ಬರ್ತಕ್ಕಂಥ ಬಕ್- ಬ- ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಇರ್ತದೆ. ಮತ್ತೆ ಕಾರ್ಯಕ್ರಮ ಅದ್ದೂರಿ ಆಗ್ಬೇಕು. ಅದ್ದೂರಿ ಆಗ್ಬೇಕು ಅಂದ್ರೆ ಅನ್ಕೊಂಡಿಡ್ಕೆ ಆಗೋದಿಲ್ಲ. ಶ್ರೀ ಕೃಷ್ಣ ಪರಮಾತ್ಮನ ಸದ್ಭಕ್ತರೆಲ್ಲ ಸಹಕಾರ ಕೊಡ್ಬೇಕು. ಅದಕ್ಕೆ ನಾವಿಲ್ಲಿ ಯಾರಿಗೂ ಬಲವಂತ ಮಾಡೋದಿಲ್ಲ. ಇದೇ ಕೊಡಿ ಅದೇ ಕೊಡಿ ಅಂತ ಯಾರಿಗೂ, ಅವ್ರವ್ರ ಖುಷಿ. ಅವರು ಒಂದ್ ರೂಪಾಯಿ ಕೊಟ್ರು ತಗೊಂತೀವಿ, ಅದು ದೇವ್ರ ಕಾರ್ಯಕ್ರಮ. ಹೂವು ಹಣ್ಣು ಕೊಟ್ರು ತಗಂತೀವಿ. ಮತ್ತೆ ಅವರು ಅವ್ರ ಸಹಕಾರ ಒಂದ್ ಕೆಜಿ ಅಕ್ಕಿ ಕೊಟ್ರು ಇಸ್ಕೊಂತೀವಿ, ಒಂದ್ ಚೀಲ ಅಕ್ಕಿ ಕೊಟ್ರು ಇಸ್ಕೊಂತೀವಿ. ಅಂದ್ರೆ ಕೃಷ್ಣನ್ಗೋಸ್ಕರ ಅವ್ರ ಅವ್ರ ಸೇವೆ ಏನ್ ಮಾಡ್ಬೇಕು ಅಂತ ಇರ್ತದೋ ಅವ್ರವ್ರ ಸ್ವಯಂ ಪ್ರೇರಿತವಾಗಿ ಮಾಡ್ತಕ್ಕಂಥದ್ದು ಇದು. ಮುಂದೆ ಜ- ದೇವಸ್ಥಾನ ಜೀರ್ಣೋದ್ಧಾರ ಮಾ- ಮಾಡ್ಬೇಕು ಅಂತ ಸಮಿತಿ, ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ರಚಿಸ್ಕೊಂಡಿದೀವಿ. ಅದ್ರ ಮುಖಾಂತರ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತದೆ. ಅದಕ್ಕೂ ತಮ್ಮ ಸಹಕಾರ ಸಲಹೆಗಳು ಏನಿದ್ರು ಕೊಟ್ಟು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಇದು- ಇದು ಮನೆ ಮನೆ ಹಬ್ಬ ಆಗ್ಬೇಕು. ಮನೆ ಮನೆ ಹಬ್ಬ ಅಂದ್ರೆ ಮನೆ ಮನೆಯಲ್ಲೂ ಒಂದು ಕೃಷ್ಣಂದು ಭಜನೆ ಆಗ್ಬೇಕು. ಜೊತೆಗೆ ಮನೆ ಮನೆಯಿಂದಲೂ ಪ್ರತಿಯೊಬ್ರು ಬಂದು ಕಾರ್ಯಕ್ರಮ ಅದ್ದೂರಿಯಾಗಿ ಯಶಸ್ವಿ ಮಾಡ್ಕೊಡ್ಬೇಕು. ಇದು ನಮ್ಮೆಲ್ಲರ ಕಳಕಳಿಯ ಮನವಿ.
ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಕುಣಿಗಲ್ನಲ್ಲಿ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಈ ಸಮಿತಿಯವರು ನಿರ್ಧಾರ ಮಾಡಿದ್ದಾರೆ. ಬಂಧುಗಳೇ, ನೀವು ಶ್ರೀಕೃಷ್ಣನ ಭಕ್ತರಾಗಿದ್ದರೆ ಅಥವಾ ಕುಣಿಗಲ್ ವಾಸಿಗಳಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.